ತಂಡ ನಾಡಗೀತೆ ಹಾಡೇಳಿ. ತಂಡ ಸೆಲೆಕ್ಟ್.
ಕರ್ನಾಟಕ ಮಾತಾಗೆ ಜೈ! ಕರ್ನಾಟಕ ಮಾತಾಗೆ ಜೈ!
ಸಂಕೇತವಾಗಿರುವಂತಹ ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಸನ್ಮಾನ್ಯ ಶಾಸಕರು ಶ್ರೀ ಎಸ್.ಆರ್. ವಿಶ್ವನಾಥ್ ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶರಣಿ ಡಾಕ್ಟರ್ ಎಸ್.ಜಿ. ಸುಶೀಲಮ್ಮನವರು, ಸಂಸ್ಥಾಪಕ ಅಧ್ಯಕ್ಷರು, ಸುಮಂಗಲಿ ಸೇವಾಶ್ರಮ, ಎಲ್ಲ ಗಣ್ಯರ ಮೂಲಕ ಜ್ಯೋತಿಯನ್ನ ಬೆಳಗಿಸುವುದು ಮೂಲಕ ಈ ಕಾರ್ಯಕ್ರಮವನ್ನ ವಿಧಿಯುಕ್ತವಾಗಿ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಅಲ್ಲಲ್ಲಿ ಕರ್ಣ ಚಾಚೇವು, ನಡುನಾಡಿರಲಿ ಗಡಿನಾಡಿರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡಿರಲಿ ಗಡಿನಾಡಿರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮನವ, ತೆರೆದೇವು ಮನವ, ಎರೆದೇವು ಮನವ, ಹಿರಿನೆನಪ.
ಉದ್ಘಾಟನಾ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಯಲಹಂಕ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಅಂತ ಡಾಕ್ಟರ್ ಹರೀಶ್ ಅವರೇ, ತಾಯಿ ಸುಶೀಲಮ್ಮ ಅವರೇ, ಎಲ್ಲ ಕನ್ನಡದ ಅಭಿಮಾನಿಗಳೇ, ಕನ್ನಡ ಸಾಹಿತ್ಯ ಪರಿಷತ್ ಇಡೀ ರಾಜ್ಯದಲ್ಲಿ ಕನ್ನಡವನ್ನ, ಕನ್ನಡ ಸಾಹಿತ್ಯವನ್ನ, ಸಂಸ್ಕೃತಿಯನ್ನ ಉಳಿಸೋ ನಿಟ್ಟಿನಲ್ಲಿ ಅನೇಕ ವರ್ಷಗಳಿಂದ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ಆದರೆ ಅನೇಕ ವರ್ಷಗಳ ಕಾಲ ನಮ್ಮ ಯಲಹಂಕದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಸ್ತಿತ್ವದಲ್ಲಿ ಇರಲಿಲ್ಲ. ಪ್ರಾರಂಭ 2-3 ವರ್ಷ ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಯ್ತು. ನಾವು ಕೂಡ ಅದ್ದೂರಿಯಾದಂಥ ಮೆರವಣಿಗೆಗಳು ಇವೆಲ್ಲವನ್ನು ಕೂಡ ನಾವು ಮಾಡಿದ್ವಿ. ಕ್ರಮೇಣ ಅದು ಇಲ್ಲಿ ಅಧ್ಯಕ್ಷರು ನೇಮಕ ಆಗಿರಲಿಲ್ಲ, ಒಂದು ರೀತಿಯಾದಂಥ ತಟಸ್ಥವಾಗಿತ್ತು. ಮತ್ತೆ ಇವತ್ತು ಈ ವರ್ಷ ಸಾಹಿತ್ಯ ಪರಿಷತ್ತನ್ನ ಯಲಹಂಕ ಶಾಖೆಯನ್ನು ಉದ್ಘಾಟನೆ ಮಾಡಿ ಅಧಿಕೃತವಾಗಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ಕೂಡ ನಾನು ಕೊಟ್ಟಿದ್ದೀನಿ. ನಾವ್ಯಾರು ತಪ್ಪಾಗಿ ಭಾವಿಸಬಾರ್ದು. ಒಂದು ತುರ್ತು ಸಭೆ 11 ಗಂಟೆಗೆ BDAನಲ್ಲಿ ಪೆರಿಫೆರಲ್ ರಿಂಗ್ ರೋಡ್ ಅದಕ್ಕೆ ಸಂಬಂಧಪಟ್ಟಂಗೆ ಉಪಮುಖ್ಯಮಂತ್ರಿಗಳು ಒಂದು ಸಭೆಯನ್ನು ಕರೆದ್ರು. ಇನ್ನು ನಾನು ಅವರು ನಾನು ಕಾಯಬಾರ್ದು ಅನ್ನೋ ದೃಷ್ಟಿಯಿಂದ ಒಂದು ಸಾರ್ವಜನಿಕ ಹಿತಾಸಕ್ತಿ ರಸ್ತೆ ಆಗಿರೋದ್ರಿಂದ, ನನ್ನ ಕ್ಷೇತ್ರದ ಆಗಿರೋದ್ರಿಂದ.
ನಾವು ಉದ್ಘಾಟನೆಯನ್ನ ತಮ್ಮ ಕಾರ್ಯಕ್ರಮಕ್ಕೆ ಮೀರಿ ಉದ್ಘಾಟನೆಯನ್ನು ಮಾಡಿ ಮಾತಾಡ್ತಾ ಇದ್ದೀನಿ. ತಮ್ಗೆಲ್ಲರೂ ಕೂಡ ಶುಭವಾಗಲಿ. ನಾನು ಯಾವತ್ತೂ ಕೂಡ ಕನ್ನಡದ ಪರವಾಗಿರ್ತಕ್ಕಂಥದ್ದು, ಕನ್ನಡದ ಕಾರ್ಯದರ್ಶಿಯಾಗಿ ಕೂಡ ಹಿಂದೆ ನಾನು HL ಅಲ್ಲಿ ಕೆಲಸ ಮಾಡಿದ್ದೀನಿ, ಕನ್ನಡ ಹೋರಾಟಗಳನ್ನು ಮಾಡಿದ್ದೀನಿ. ಗೋಕಾಕ್ ಚಳವಳಿಯಲ್ಲೇನೆ ನಾವು ಬಾಲಕರು ಆಗಲೇ ಪೊಲೀಸರು ನಮ್ಮನ್ನು ಅರೆಸ್ಟ್ ಮಾಡಿದ್ರು. ರಾಜ್ಯೋತ್ಸವಗಳು ನಿರಂತರವಾಗಿ ಮಾಡ್ತಾ ಇದ್ವಿ. ಕನ್ನಡದ ಹಸುರನ್ನ ಯಲಹಂಕ ಕ್ಷೇತ್ರ ನಾಡಪ್ರಭು ಕೆಂಪೇಗೌಡರಿದ್ದಂಥ ಈ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋಂಥ ಕೆಲಸವನ್ನ ನಾವು ನಮ್ಮ ಮುಖಂಡರುಗಳು ಕನ್ನಡ ಪರ ಸಂಘಟನೆ ಮಾಡಿದ್ದಾರೆ. ಈಗ ಅಧಿಕೃತವಾಗಿ ಈ ಕನ್ನಡ ಸಾಹಿತ್ಯ ಪರಿಷತ್ ಉದ್ಘಾಟನೆ ಆಗಿರೋದ್ರಿಂದ ಇನ್ನು ಕನ್ನಡದ ಚಟುವಟಿಕೆಗಳು ಇನ್ನೂ ರೀತಿ ಬೇರೆ ಬೇರೆ ರೀತಿಯಲ್ಲಿ ಚಾಲನೆ ಕೊಡೋಣ ಅಂತೇಳಿ ತಮ್ಮೆಲ್ಲ ಪದಾಧಿಕಾರಿಗಳು ಯಾರ್ಯಾರು ಪದಾಧಿಕಾರಿಗಳಾಗಿದ್ದರೋ ತಮ್ಮೆಲ್ಲರೂ ಕೂಡ ಶುಭಕಾಮನೆಗಳು, ಧನ್ಯವಾದಗಳು. ಜೈ ಹಿಂದ್.
ಯಲಹಂಕ ವಿಧಾನಸಭಾ ಕ್ಷೇತ್ರದ ಇದರಿಂದ ಅನಂತ ಅನಂತ ವಂದನೆಗಳು.
ಹಂಗೆ ನಿಂತ್ಕೊಂಡ್ಬಿಡ್ರಿ, ಒಂದು ಗ್ರೂಪ್ ಫೋಟೋ ಮುಂದೆ ಬೇಕಾದ್ರೆ ನಿಂತ್ಕೊಬೋದು.
ಈ ನಾಡಿನ ಸಮಾಜ ಸೇವೆಯ ಸಾಕ್ಷಿ ಪ್ರಜ್ಞೆಯಾಗಿ ಡಾಕ್ಟರ್ ಶರಣೆ ಸುಶೀಲಮ್ಮನವರು.
ಕೊಡ್ಲಿ ಅಂತ ಹೇಳಿ ನಿಮ್ಮೆಲ್ಲರಿಂದ ನಾನು ಅವರಿಗೆ ಒಂದು ರೀತಿಯಲ್ಲಿ ಆಶೀರ್ವಾದ, ಇನ್ನೊಂದು ರೀತಿಯಲ್ಲಿ ಬೆಂಬಲ ಕೊಡಲಿ ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಬೆಂಬಲ ಇಲ್ಲ ಅಂದ್ರೆ ಏನೂ ಮಾಡ್ಲಿಕ್ಕಾಗಲ್ಲ, ಬೆಂಬಲ ಬೇಕು. ನಂಗೆ ಇವತ್ತು ಇವರೆಲ್ಲ ಸದಸ್ಯರು ನೋಡಿ ಬಹಳ ಖುಷಿ ಆಯಿತು, ಎಲ್ಲ ಖುಷಿ ಖುಷಿ ಆಯಿತು. ಒಂದು ಮರ್ತಿದ್ದಾರೆ, ಏನ್ ಮರ್ತಿದಾರಪ್ಪ ಯಾರಿಗಾರು ಗೊತ್ತಾ? ಒಬ್ಬರು ಮಹಿಳೆನೂ ಇಲ್ಲ ಅದರಲ್ಲಿ. ಎಲ್ಲಿದ್ದಾರಪ್ಪ? ಮಾಡಿಸ್ಬೇಕು ಅಂದ್ರೆ ಅವರನ್ನು ಮುಂದೆ ತರಬೇಕಲ್ಲ, ಅವ್ರು ಇರ್ಬೇಕು, ಎಲ್ಲ ಸಮಿತಿನಲ್ಲಿ ಇರಬೇಕು, ಹೌದಲ್ಲ? ಸೊ ಅದಕ್ಕಾಗಿ ಮುಂದಿನ ಇದರಲ್ಲಿ ಅವ್ರನ್ನ ಕರೆತನ್ನಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತಾರೆ. ಅದರಲ್ಲಿ ಓಡಾಡೋದ್ರಲ್ಲಿ, ಕೆಲಸ ಮಾಡೋದ್ರಲ್ಲಿ, ಕೆಲಸ ಅಂತಲ್ಲ ಸೇವೆ ಮಾಡೋದ್ರಲ್ಲಿ, ಮತ್ತು ಎಲ್ಲ ರಂಗದಲ್ಲೂ ಸಹ ನೀವು ಒಂದು ಪ್ರತಿಷ್ಠಿತವಾದಂಥ ಒಂದು ಶಕ್ತಿಯನ್ನು ಇಟ್ಕೊಂಡು ಸೇವೆ ಮಾಡ್ಲಿಕ್ಕೆ ಬಂದಿದ್ದಾರೆ ಅಲ್ಲ, ಅದಕ್ಕೆ ಭಗವಂತ ನಿಮ್ಗೆ ಆರೋಗ್ಯ ಆಯುಷ್ ಕೊಡಲಿ ಅಂಥೇಳಿ, ಸೇವೆ ಮಾಡಲಿ ಅಂಥೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ಕೊತೇನೆ. ನೀವಿಲ್ಲ ಅಂದರೆ ಸಮಾಜ ಇಲ್ಲ ಅಂತ. ಸೊ ಹಾಗೆ ಶಕ್ತಿಯುತವಾದಂಥ ವ್ಯಕ್ತಿಗಳು ಬೇಕು ನಮಗೆ. ಅದಕ್ಕೆ ಮಹಿಳೆಯರನ್ನು ಹುಡುಕ್ತಾ ಇದ್ದೆ ನಾನು, ಯಾರು ಇದ್ದಾರಾ ಅಂತ. ಸಿಕ್ಕಿಲ್ಲ ಅಂತ ನನಗೊಂಥರ ನೋವಾಯಿತು. ಅದನ್ನು ತುಂಬಿಸ್ಬೇಕು ಅಂತ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೆ, ಹೌದಲ್ಲ? ಚಂದ ಮಾತಾಡಿದ್ರು ಕೆಲವರೆಲ್ಲರೂ. ಅದು ನಮಗೆಲ್ಲ ಒಂದು ಕಡೆ ನೋವಿದೆ. ಸ್ವರ್ಣಾಕ್ಷರ, ವರ್ಣಾಕ್ಷರ, ಅರ್ಧಾಕ್ಷರ, ಒತ್ತಕ್ಷರ, ಕಾಗುಣಿತ ಈ ಮೂರು ಸಹ ಅವರು ಸಂಬೋಧನೆ ಮಾಡಿದ್ರು. ಸತ್ಯವಾದಂಥ ಮಾತು. ಮಕ್ಕಳಿಗೆ ಇದು ಸ್ವರಾಕ್ಷರ ಯಾವುದು, ವರ್ಣಾಕ್ಷರ ಯಾವುದು, ಒತ್ತಕ್ಷರ ಮತ್ತು ಅರ್ಧಾಕ್ಷರ, ಕಾಗುಣಿತ ಯಾವುದು ಅಂತಲೂ ಗುರುತಿಸ್ಲಿಕ್ಕೆ ಬರ್ತಾ ಇಲ್ಲ ಈಗಿನ ಕಾಲದಲ್ಲಿ. ಯಾರಪ್ಪ ಇದಕ್ಕೆ ಕಾರಣ? ಹೈಸ್ಕೂಲ್ಗೆ ಬಂದಾಗ ಇಲ್ಲ, PUC ಕಾಲೇಜ್ಗೆ ಹೋದಾಗೂ ಸಹ ಅವ್ರಿಗದು ಬರಲ್ಲ ಅಂತ ಒಂದು ಸುದ್ದಿ ಸಿಕ್ಕಿದೆ ನನಗೆ. ಇದಕ್ಕೆ ಕಾರಣ ಯಾರಪ್ಪ ಅಂತ ಹೇಳಿದ್ರೆ ಟೀಚರ್ಸ್ ಅಲ್ಲ, ಮಕ್ಕಳಲ್ಲ, ಸರ್ಕಾರ. ಯಾಕೆ ಸರ್ಕಾರ? ಸರ್ಕಾರ ಏನು ಹೇಳಿದಪ್ಪ ಅಂದರೆ, ಫೇಲ್ ಮಾಡಬೇಡಿ ಅಂಥೇಳಿ ಅವರಿಗೆ ಪಾಸ್ ಮಾಡಿ, ಬರಲಿ ಬರದೆ ಹೋಗಲಿ ಪಾಸ್ ಮಾಡಿ ಅಂತ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಪಾಸ್ ಮಾಡುವ ಒಂದು ಬಂಡಿಯಲ್ಲಿ ಫೇಲಾಗತಕ್ಕಂಥ ಮಕ್ಕಳನ್ನು ತಳ್ಳಿ ತಳ್ಳಿ ಹಳ್ಳಕ್ಕೆ ಹಾಕ್ಬಿಡ್ತಿದ್ದಾರೆ. ಅದಾಗಬಾರ್ದು, ಮಕ್ಕಳಿಗೆ ಭಯ ಇರಬೇಕು, ನಾನು ಪಾಸ್ ಆಗಬೇಕು ಅಂತ. ಆ ರೀತಿ ಇಲ್ಲ ಅಂದರೆ ಬಹಳ ಕಷ್ಟ ಆಗತ್ತೆ ಅಂತ ನಮ್ಮ ಇದು. ಈ ಒಂದು ವಿಚಾರವನ್ನು ಸಮರ್ಥವರು ಕನ್ನಡ ಪರ ಹೇಳ್ತಾ ಇದ್ದಾರಲ್ಲ, ಸೊ ಅದರಿಂದ ಈ ರೀತಿ ಪಾಸ್ ಮಾಡಿಸ್ಬೇಡಿ ಓದದೇ ಇದ್ದರು ಮಕ್ಕಳಿಗೆ ಅನ್ನೋ ಒಂದು ನಾಣ್ಣುಡಿನ ಸರ್ಕಾರಕ್ಕೆ ತಲುಪಿಸಕ್ಕೆ ಹೇಳಿ. ನಿಮಗೇನು ಒಪ್ಕೊಳ್ತಿರಲ್ಲ, ಅದು ಒಪ್ಕೊಳ್ತಿರಲ್ಲ. ಹಾಗಿಲ್ಲ ಅಂದಾಗ ಕೆಲಸಕ್ಕೆ ಹೋದಾಗ ತಪ್ಪಾಗಿ ಅದನ್ನು ಒಂದು ಕಡ್ಡಾಯ ಮಾಡಿದ್ರೆ ಬಹಳ ಒಳ್ಳೆಯದು ಅಂತ. ಎಲ್ಲ ಕಡೆಯಿಂದನೂ ಅಲ್ಲಿಗೆ ಹೋದರೆ ಅದು ಸರಿಪಡಿಸ್ಲಿಕ್ಕಾಗತ್ತೆ. ಟೀಚರ್ಸ್ ಕಷ್ಟಪಡಬೇಕು. ಕನ್ನಡ ಮೀಡಿಯಮ್ಮು ಶಾಲೆಗಳು ಸಾಕಷ್ಟು ಸಾವಿರ ಮುಚ್ಕೊಂಡು ಹೋಗಿದೆ, ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ತೆರಿಬೇಕು ಅಂತ. ಇಂಗ್ಲೀಷ್ ಮೀಡಿಯಮಲ್ಲಿ ಒಂದು ಸಬ್ಜೆಕ್ಟ್ ಇದೆ, ಶಾಲೆಯಲ್ಲಿ ಇದೆ ಒಂದೇ ಒಂದು ಸಬ್ಜೆಕ್ಟು. ಆದರೆ ಆ ಸಬ್ಜೆಕ್ಟು ಬದಿಗೆ, ಇನ್ನುಳಿದ ಸಬ್ಜೆಕ್ಟು ಎತ್ತರಕ್ಕಿದೆ. ಅವರು ಬರಲ್ಲ, ಇರಬೇಕು ಅಂತ ಹೇಳಿದ್ದಾರೆ. ನಾನು ಕೆಲವೆಲ್ಲ ಕಾಲೇಜ್ಗೆ ಅಥವಾ ಇದಕ್ಕೆ ಶಾಲೆಗಳಿಗೆ ಹೋದಾಗ ಈ ವಿಷಯಗಳು ಬಂತು. ಕನ್ನಡ ಶಾಲೆ ಅಂತ ಬೋರ್ಡ್ ಇದೆ, ಆದರೆ ಒಳಗಡೆ ಮಾಡ್ತಕ್ಕಂಥದ್ದು ಇಂಗ್ಲೀಷ್ ಮೀಡಿಯಂ ಮಾಡ್ತಾ ಇದ್ದಾರೆ. ಕಂಡುಹಿಡಿಯೋರು ಯಾರು ಗೊತ್ತಾಗಲ್ಲ, ಯಾರು ಕಂಡುಹಿಡಿಬೇಕು, ಗೊತ್ತಿರ್ತಕ್ಕಂಥದ್ದೇ ಗೊತ್ತಿರಲ್ಲ. ಸೊ ಆ ರೀತಿ ಆಗದೆ ಸರಿ ಅಂತ ಖಂಡಿತ ಕೊಡಲೇಬೇಕು ಅಂತ.
ಸಾಹಿತ್ಯ ಪರಿಷತ್ ವತಿಯಿಂದ.
ಮೊದಲಿಗೆ ಕನ್ನಡ ರಾಜ್ಯೋತ್ಸವ ಎಲ್ಲರಿಗೂ ಶುಭಾಶಯಗಳು. ಕನ್ನಡ ಸಾಹಿತ್ಯ ಪರಿಷತ್ತು ವಿಧಾನಸಭಾ ಯಲಹಂಕ ವಿಧಾನಸಭಾ ಕ್ಷೇತ್ರದವರಿಗೆ ಮತ್ತು ಇಡೀ ಕನ್ನಡ ರಾಜ್ಯ ಮತ್ತು ದೇಶ ಮತ್ತು ಇಡೀ ಪ್ರಪಂಚದಲ್ಲಿರುವ ಎಲ್ಲ ಕನ್ನಡಿಗರು ರಾಜ್ಯೋತ್ಸವ ಶುಭಾಶಯಗಳು ನವೆಂಬರ್ ಮೊದಲು ತಿಳಿಸ್ತಾ ಇದ್ದೀನಿ ಎಲ್ಲರಿಗೂ. ನನ್ನಂಥವರು ಕನ್ನಡಕ್ಕೆ ಅನೇಕರು ಇದ್ದಾರೆ, ನನಗಿರೋದು ಒಂದೇ ಕನ್ನಡ ಎಂಬ ಪದ ನಾನು ಇದು ಮಾಡಿಸ್ತಾ ಇದ್ದೀನಿ. ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡೋದಕ್ಕೂ ಆಗೋದಿಲ್ಲ, ಯಾಕಂದರೆ ಕಾರ್ಯಕ್ರಮ ಇರೋದ್ರಿಂದ ನಾನು ಸ್ವಲ್ಪ ತಡವಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ, ನನಗೋಸ್ಕರನೇ ಕಾಯ್ತಾ ಇದ್ದಾರೆ. ನಾನು ಏನು ಹೇಳಬೇಕಾದ್ರೂ ಮುಂದಿನ ದಿನದಲ್ಲಿ ನಿಮಗೆ ಎಲ್ಲ ವಿವರ ತಿಳಿಸ್ತೀನಿ ಸಂಪೂರ್ಣವಾಗಿ. ನನ್ನ ಆಯ್ಕೆ ಸ್ವಲ್ಪ ಇದೆ, ಕನ್ನಡ ಭವನ ಮಾಡಬೇಕಂತ ಒಂದು ಉದ್ದೇಶವಿದೆ ಯಲಹಂಕದಲ್ಲಿ. ಅದು ಪ್ರಥಮ ಬಾರಿಗೆ ನಾನು ಮಾಡಬೇಕಂತ ನಾನು ಸಂಕಲ್ಪ ಹೊತ್ಕೊಂಡು ಬಂದಿದ್ದೀನಿ. ಅದು ಮಾಡಿ ಒಂದು ಮುಂಬರುವ ಕನ್ನಡ ಜನಗಳಿಗೆ ಭವನ ಉದ್ಘಾಟನೆ ಮಾಡಬೇಕಂತ ಒಂದು ಇಚ್ಛೆ ಇದೆ.
ಅಲ್ಲ, ಪ್ರಮುಖವಾಗಿ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಈ ವರ್ಷದಲ್ಲಿ ಪ್ರಮುಖವಾಗಿ?
ಈ ವರ್ಷದಲ್ಲಿ ಈ ನವೆಂಬರ್ಗೆ ಮುಗೀತಾ ಇದೆ, ಮುಂದಿನ ವರ್ಷದಲ್ಲಿ
ಅಲ್ಲ, ವರ್ಷ ಪೂರ್ತಿ ಹಮ್ಮಿಕೊಂಡಿರ್ತೀರಲ್ಲ, ಏನೋ ಕಾರ್ಯಚಟುವಟಿಕೆಗಳೇನೋ ಉದ್ಘಾಟನೆ ಮಾಡಿದಿರಲ್ಲ, ಏನೇನು ಕಾರ್ಯಕ್ರಮ?
ಉದ್ಘಾಟನೆ ಮಾಡಿದ್ದೀವಿ. ಈಗ ಮತ್ತೆ ರೆಡಿ ಮಾಡ್ಕೊತೀವಿ ಎಲ್ಲಾನು. ಇನ್ನು ನಮಗೆ ರಾಜ್ಯಾಧ್ಯಕ್ಷರು ಸೂಚನೆ ಕೊಡ್ತಾ ಇದ್ದಾರೆ.
ಏನು ಪ್ಲಾನ್ಸ್ ಎಲ್ಲ ಏನಾನ ಹಾಕೊಂಡಿದ್ದೀರಾ? ಹಾಂ,
ರಾಜ್ಯಾಧ್ಯಕ್ಷರು ಏನು ಆದೇಶ ಕೊಡ್ತಾರೆ ಅದ್ರ ಮುಖಾಂತರ ನಾವು ನಡೆಸ್ಕೊಂಡು ಹೋಗ್ತೀವಿ.
ತಮ್ಮ ಹೆಸರು?
ನಮ್ಮ ನೆಕ್ಸ್ಟು ಕನ್ನಡ ಧ್ಯೇಯ ಏನು ಅಂತ ಹೇಳಿದ್ರೆ, ಈ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ.
ತಮ್ಮ ಹೆಸರು? ಅದೇ ಹೇಳ್ತಾ ಇರೋದು ನಾನು, ಅದಕ್ಕೆ ಕೇಳ್ತಾ ಇದ್ದೀನಿ ಅವರು.